ಚಿಕ್ಕಬಳ್ಳಾಪುರ : ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ಮಿಲ್ಲತ್ ವೆಲ್ಫೇರ್ ಸೊಸೈಟಿಯವರು ಪ್ರತಿ ವರ್ಷವೂ ವಿವಿಧ ರೀತಿಯ ಸೇವಾ ಚಟುವಟಿಕೆಗಳನ್ನು ಕೈಗೊಂಡು ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸುತ್ತಾರೆ. ಈ ವರ್ಷ ತಾಲೂಕಿನ ಮಾನಸ ವೃದ್ಧಾಶ್ರಮದಲ್ಲಿ ವಾಸಿಸುತ್ತಿರುವ ವೃದ್ಧರನ್ನ ನೆನೆಸಿಕೊಂಡು ಅವರಿಗೆ ಹಾಸಿಗೆ ಹಾಗೂ ದಿಂಬುಗಳನ್ನ ವಿತರಿಸುವ ಮೂಲಕ ಹಬ್ಬವನ್ನ ವಿಭಿನ್ನವಾಗಿ ಆಚರಿಸಿದ್ರು. ಭಾನುವಾರ ತಾಲೂಕಿನ ತಿಪ್ಪೇನಹಳ್ಳಿ ಬಳಿ ಇರುವ ಮಾನಸ ವೃದ್ಧಾಶ್ರಮದಲ್ಲಿ ಸಮಾಜ ಸೇವೆಯನ್ನ ಮಾಡುವ ಮೂಲಕ ಈದ್ ಮಿಲಾದ್ ಹಬ್ಬವನ್ನ ವಿಶೇಷಗೊಳಿಸುವ ಈ ಕಾರ್ಯಕ್ರಮದಲ್ಲಿ ಸೊಸೈಟಿ ಅಧ್ಯಕ್ಷರಾದ ಟಿಎಂ ಇಸ್ಮಾಯಿಲ್, ಕಾರ್ಯದರ್ಶಿ ಅಯೂಬ್ ಪಾಷಾ ಮಾತನಾಡಿದ್ದು, ಪ್ರವಾದಿ ಮೊಹಮ್ಮದ್ ಅವರ ಜೀವನವೇ ಮಾನವರಿಗೆ ಮಾದರಿ. ಬಡವರಿಗೆ, ವೃದ್ಧರಿಗೆ ಹಾಗೂ ನಿರ್ಗತಿಕರಿಗೆ ಸೇವೆ ಮಾಡುವುದು ನಿಜವಾದ ಧಾರ್ಮಿಕ ಕರ್ಮವೆಂದು ಪ್ರವಾದಿಗಳು ಹೇಳಿದ್ರು. ಆ ಪಾಠವನ್ನ ಪಾಲಿಸಲು ನಾವು ಪ್ರವಾದಿ ಮೊಹಮ್ಮದ್ ಅವರ 1500ನೇ ಮಿಲಾದ್ ಅಂಗವಾಗಿ ಈ ಬಾರಿ ವೃದ್ಧಾಶ್ರಮದವರೊಂದಿಗೆ ಸಂತೋಷ ಹಂಚಿಕೊಂಡಿದ್ದೇವೆ ಹೀಗಂತ ತಿಳಿಸಿದ್ರು. ವೃದ್ಧರು ಮಿಲ್ಲತ್ ವೆಲ್ಫೇರ್ ಸೇವಾ ಕಾರ್ಯವನ್ನ ಮೆಚ್ಚಿ, ಇದು ಕೇವಲ ಹಾಸಿಗೆ ಮತ್ತು ದಿಂಬುಗಳಲ್ಲ, ನಮಗೆ ನೀಡಿದ ಪ್ರೀತಿ, ಕಾಳಜಿ ಮತ್ತು ಗೌರವದ ಪ್ರತೀಕ. ಇದು ನಮ್ಮ ಮನಸ್ಸಿಗೆ ಸಂತೋಷ ನೀಡಿದೆ ಎಂದು ಅಭಿಪ್ರಾಯವನ್ನ ಪಟ್ಟರು. ಈ ವೇಳೆ ಸೊಸೈಟಿ ಉಪಾಧ್ಯಕ್ಷ ಜಯಾಉಲ್ಲಾ, ಜಂಟಿ ಕಾರ್ಯದರ್ಶಿ ಇಸ್ಮಾಯಿಲ್ ಬೇಗ್, ತನ್ವೀರ್, ವಕ್ಕಾಸ್ ಇತರರು ಉಪಸ್ಥಿತರಿದ್ದರು.
ಆದ ಮಿಲ್ಲತ್ ವೆಲ್ಫೇರ್ ಸೊಸೈಟಿ ಅಧ್ಯಕ್ಷನಾದ ಇಸ್ಮಾಯಿಲ್ ನಾನು. ಪ್ರತಿ ವರ್ಷ ಆದಂಗೆ ಈ ವರ್ಷನೂ ಈದ್ ಮಿಲಾದ್ ಅಂಗವಾಗಿ ನಾವು ಪ್ರೋಗ್ರಾಮ್ ಮಾಡ್ಕೊಂಡೇ ಬರ್ತಾ ಇದ್ವಿ. ಇದೇ ರೀತಿ ಮಾಡ್ತಾನೆ ಇರ್ತೀವಿ. ಮುಸ್ಲಿಂ ಬಾಂಧುಗಳು, ಹಿಂದೂಗಳು ಎಲ್ಲ ಒಗ್ಗಟ್ಟಾಗಿ ಇರಲಿ ಅಂದ್ಬಿಟ್ಟು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪೈಗಂಬರ್ ಅವರು ಹೇಳಿದ್ದಾರೆ. ಅದೇ ರೀತಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಬಹುಶಃ ಅದರಲ್ಲಿ ಬೇರೆ ಏನೇನೋ ಮಾತಾಡ್ತಾರೆ, ಅದು ನಮ್ಗೆ ಅರ್ಥ ಆಗಲ್ಲ. ನಾವೆಲ್ಲ ಒಂದೇ ಅಂದ್ಬಿಟ್ಟು ಈ ಪ್ರೋಗ್ರಾಮ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಏನ್ ಮಾಡಿದ್ರಿ ಇವತ್ತು?
ಇವತ್ತು ಹಾಸಿಗೆ ಎಲ್ಲ ಕೊಡ್ತಾ ಇದ್ವಿ.
ಯಾರಿಗೆ?
ಆಶ್ರಮಕ್ಕೆ ಕೊಡ್ತಾ ಇದ್ದೀವಿ, ಮಾನಸ ಆಶ್ರಮ್ಗೆ. ಅದೇ ರೀತಿ ಏನ್ ಬೇಕೋ ನಮ್ಮ ಕೈಯಿಂದ ಏನಾಗುತ್ತೋ ಅದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ ಸರ್.
ಓಕೆ.
ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ಹಾಗೂ ಆಶ್ರಮದಲ್ಲಿ ಇರುವಂತಹ ಎಲ್ಲ ಮುಖಂಡರಿಗೂ ಅಥವಾ ಇಲ್ಲಿ ಇರೋಂತಹ ಅವ್ರಿಗೂ ಎಲ್ರಿಗೂ ವಂದಿಸ್ತಾ, ನಾವು ಮಿಲ್ಲತ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಇವತ್ತಿನ ದಿವಸ ಈದ್ ಮಿಲಾದ್ ಪ್ರಯುಕ್ತ ನಾವು ಈ ಮಾನಸ ಅನಾಥ ಆಶ್ರಮಕ್ಕೆ ಹಾಸಿಗೆಯನ್ನು ವಿತರಿಸ್ತಾ ಇದ್ದೀವಿ ಈದ್ ಮಿಲಾದ್ ಅಂಗವಾಗಿ. ನಾನು ಮಿಲ್ಲತ್ ವೆಲ್ಫೇರ್ ಸೊಸೈಟಿ ಸೆಕ್ರೆಟರಿ ಅಯ್ಯೂಬ್ ಪಾಷಾ.
ಸರಿ.